Hi hello friends, welcome back to my channel Yakshitha Happy Family Kannada vlog. So ನನ್ನ ಹೆಸರು ಯಕ್ಷಿತಾ, ಹೇಗಿದ್ದೀರಾ? ಆ್ಯಂಡ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಲಾಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟ್ ವೀಡಿಯೋ ನೀವೆಲ್ಲರೂ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಏಯ್ತ್ ಮಂತ್ ಪ್ರೆಗ್ನೆನ್ಸಿ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ನಮ್ಮ ಡೇ ಔಟಿಂಗ್ ಆಗಿರ್ಬೋದು ಮತ್ತು ಆನ್ಲೈನ್ ಶಾಪಿಂಗ್ ಆಗಿರ್ಬೋದು, ಅದೆಲ್ಲ ಆಗಿ. ಆ್ಯಂಡ್ ಈಗ ನಾನು ನನ್ನ ಅಮ್ಮನ ಮನೆಗೆ ಹೊರಡ್ತಾ ಇದ್ದೀನಿ. ಅಮ್ಮ ಕೂಡ ಇದ್ದಾರೆ ಒಟ್ಟಿಗೆ. ಹಾಗೆ ನೇನು ವಿಟ್ಲ ಜಾತ್ರೆ ಸ್ಟಾರ್ಟ್ ಆಯಿತು, ಫಿಫ್ಟೀನ್ತ್ ಫೋರ್ಟೀನ್ ಫಿಫ್ಟೀನಿಂದ ಸ್ಟಾರ್ಟ್ ಆಯಿತು ಜಾತ್ರೆ. ಹಾಗಾಗಿ ಒಮ್ಮೆ ಅಮ್ಮನ ಮನೆಗೆ ಕೂಡ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ.
ನೆಕ್ಸ್ಟ್ ಆಯಿತಾ?
ಈಗ ಆಲ್ರೆಡಿ ನಾವು ಮನೆ ರೀಚ್ ಆಗಿದ್ದೀವಿ.
ನೆಕ್ಸ್ಟ್ ನೆಕ್ಸ್ಟ್ ಲವ್ವೇ. ಸ್ಮಾಲ್ ಲೆಟರ್ ಕೊಡ್ತೀರಿ, ಇನ್ನು ಕ್ಯಾಪಿಟಲ್ ಲೆಟರ್ಗೆ ಪಾಡೋಡು. ಎಕ್ಸ್ ಯು ಎಸ್ ಹ್ಞೂ ಮಲ್ಪ್ರಿ. ವೃತ್ತಿಂದು ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಸೊ ನಾಳೆ ಸಂಕ್ರಾಂತಿ ರಜೆ ಅಲ್ವಾ, ಹಾಗಾಗಿ ಸ್ವಲ್ಪ ಹೋಮ್ವರ್ಕ್ ಜಾಸ್ತಿನೇ ಕೊಟ್ಟಿದ್ದಾರೆ. ಓ ಡಬ್ಲ್ಯೂ ಹ್ಞೂ ವೈ. ಅವ್ರದ್ದು ಈಗ ಆಯಿತು, almost capital and small letter ಆಗ್ತಾ ಬಂತು. ಝೆಡ್ಡಲ್ಲಿದ್ದಾರೆ ಈಗ, ಆ್ಯಕ್ಚುಲಿ ಝೆಡ್ ಆಗ್ತಾ ಇದೆ.
ಆ್ಯಂಡ್ ಫ್ರೆಂಡ್ಸ್, ಇದು ಬಂದು ಸಂಜೆ. ಆ್ಯಂಡ್ ಇವಾಗ ನಾವು ವಿಟ್ಲ ಜಾತ್ರೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಪ್ರತಿ ವರ್ಷ ಕೂಡ ವಿಟ್ಲ ಜಾತ್ರೆ ಟೈಮಲ್ಲಿ ಬಂದೇ ಬರ್ತೀವಿ ನಾವು. ಆ್ಯಂಡ್ ಪುಣ್ಯಕ್ಕೆ ಈ ಸಲ ಏನೋ ಒಂದು ರಜೆ ಇತ್ತು, ಸಂಕ್ರಾಂತಿ ರಜೆ, ಹಾಗಾಗಿ ತುಂಬಾ ಒಳ್ಳೆಯದಾಯಿತು. ಸ್ಯಾಟರ್ಡೇ, ಸಂಡೇ, ಮಂಡೇ ಮೂರು ದಿನ ಬ್ಯಾಕ್ ಟು ಬ್ಯಾಕ್ ಹಾಲಿಡೇ ಇತ್ತು. ಆ್ಯಂಡ್ ಈಗ ನಾನು, ಹೃದಯ ಮತ್ತು ಅಮ್ಮ ಮೂರು ಜನನೂ ಕೂಡ ಜಾತ್ರೆಗೆ ಹೊರಡ್ತಾ ಇದ್ದೀವಿ.
ಅಮ್ಮ ಒಂಚೂರು ಎಣ್ಣೆ ಕೊರ್ಲೆ ಅಮ್ಮ.
ನಾಲ್ಕೂವರೆ ಆಯಿತು, ಇನ್ನು ಒಂದು ರಿಕ್ಷಾ ಕೂಡ ಸಿಗಲಿಲ್ಲ ನಮಗೆ.
ಎಟಂಡರದ್ದು ಟೈಟ್ ಆತ ನೋಡಿ, ಒಂಚೂರು ಚೂರು ಅಂತ ಎತ್ತು.
ಎಲ್ಲಿ ನೋಡ ಕುರ್ಲರೇಡ. ನಾವು ಸ್ಟಾರ್ಟಿಂಗ್ ದಿನವೇ ಹೋಗಿರೋದ್ರಿಂದ ಜಾಸ್ತಿ ಏನು ಅಲ್ಲಿ ಸಂತೆಗಳೆಲ್ಲ ಇರಲಿಲ್ಲ, ಹಾಗಾಗಿ ಬೇಗನೆ ಬಂದ್ವಿ, ಇನ್ನೇನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳಿ. ಆ್ಯಂಡ್ ಇಲ್ಲಿ ಬಂದು ಸಂಜೆ ಅಲ್ವಾ, ಹಾಗಾಗಿ ಹೊರ ಕಾಣಿಕೆ ಹೊರಡುವಂಥ ಟೈಮ್ ಆಗಿತ್ತು. ಆ ಮ್ಯೂಸಿಕ್ಕಿಗೆ ಹೃದಯ ಕೂಡ ಅಲ್ಲಿ ನೋಡಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಒನ್ ಆಫ್ my favourite ಗಡ್ಬಡ್ ಇದು. ನಂದು ವಿಟ್ಲದ ಯಾವುದೇ ವ್ಲಾಗಲ್ಲಿ ನೋಡಿದರೂ ಫೈನಲ್ ಆಗಿ ಐಸ್ ಕ್ರೀಮ್ ತಿನ್ನೋದೇ ಇರುತ್ತೆ. ಆ್ಯಂಡ್ ಈ ಸಲ ಕೂಡ ಹಾಗೆ ಆಯಿತು. ಹೃದಯ ಯಾವುದು ಬೇಡ ಅಂತ ಹೇಳಿದ್ಲು, ಹಾಗಾಗಿ ನಾನು ಮತ್ತು ಅಮ್ಮ ಇಬ್ಬರೂ ಗಡ್ಬಡ್ ತಿಂತಾಯಿದ್ದೀವಿ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು.
ಆ್ಯಂಡ್ ಜಾತ್ರೆಲಿ ಹೃದಯ ಏನೆಲ್ಲ ತಗೊಂಡ್ಲು ಅಂತ ಫೋಟೋಗಳನ್ನ ಶೇರ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. Meet in the next vlog. Until then, bye bye, take care.